ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ಏನು ಇದು ಕೈ? ಏನದು ಕೈ? ನೋಡಿ ಫ್ರೆಂಡ್ಸ್, ಪೆನ್ ತಗೊಂಡು ಹೆಂಗ್ ಮಾಡೋಣ. ಕೈ ನೋಡ್ಕ ಅಲ್ಲಿ, ಕೈ ನೋಡಲ್ಲಿ, ಬಟ್ಟೆ ನೋಡು, ಕೈ ನೋಡು, ಮುಖ ತೋರ್ಸು. ಆ ಕಡೆ ನೋಡ್ಕ. ತಕೋ ತಕೋ. ಪೆನ್ ತಗೊಂಡು ಹಿಂಗ್ ತಗೊಂಡು ಎಲ್ಲ ಇದು ಮಾಡ್ತವನೆ ನೋಡಿ ಇಲ್ಲಿ. ಪೆನ್ನಿನ ಹಿಂಗೆಲ್ಲ ತಗೊಂಡು ಹೆಂಗೆ ಮಾಡ್ಕೊಂಡು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ಮಂಗಳವಾರ, ಸ್ನಾನ ಆಗಿದೆ, ಇವಾಗ ಪೂಜೆ ಮಾಡಬೇಕು. ಯಾ ಇವತ್ತು ಯುಗಾದಿ ಹಬ್ಬ ಆಗಿ ಹೊಸ್ತುಡ್ಕು ಕೂಡ ಇವತ್ತೇ ಇದೆ. ಇನ್ನು ನಮ್ಮ ಮನೇಲಿ ಏನೂ ಪ್ರಿಪೇರ್ ಮಾಡಿಲ್ಲ. ಇವಾಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಅಲ್ಲಿ ನೀರಲ್ಲಿ ಆಟ ಆಡಿದ್ರೆ ಒದೆ ಕೊಡ್ತೀನಿ, ಬಾ ಇಲ್ಲಿ. ಬಾ, ಒರ್ಸ್ಕೊ ಕಾಲು. ಕಾಲು ನೋಡು, ಕಾಲು ನೋಡು, ಕಾಲು ಏನಿದು ತೋರ್ಸಿಲಿ. ಒಂದು ನಿಮಿಷ ಗೈಸ್, ತೋರಿಸ್ತೀನಿ ತಡಿ. ಏನಿದು? ಕೈ ತೋರ್ಸು, ಮುಖ ತೋರಿಸಿಲ್ ಫಸ್ಟ್, ಮೂಗ್ ತೋರಿಸು, ಕೈ ತೋರಿಸು, ಕಾಲು ಎತ್ತದು, ಅದು ಬಟ್ಟೆ ಆಯ್ತು, ಪ್ಯಾಂಟ್ ಎತ್ತಿಲಿ ನೋಡಿ ಗೈಸ್. ಏನು ಹಿಂಗೆ ಮಾಡ್ಕೊಂಡಿದ್ಯಾ? ಸ್ನಾನ ಮಾಡಿಸಿರೋದೇನಕ್ಕೆ ನಿಂಗೆ? ಅದಕ್ಕೆ ನೀನು ಶಿಶಾರು ಕಳ್ಸೋದು ನಮ್ಮ ಮನೇಲಿ ಇಟ್ಕೊಳಲ್ಲ. ಬಟ್ಟೆ ಎಲ್ಲ ಮಾಡ್ಕೊಂಡು ನೋಡಲ್ಲಿ. ಮುಚ್ಚ ಬಾಯಿ, ಈಗ ಒದೆ ಕೊಡ್ತೀನಿ ಹತ್ರ ನೋಡು. ತಕ್ಕೋಗ, ಕೈ ತಕ್ಕೋಗ. ಫ್ರೆಂಡ್ಸ್, ನಾನು ಸ್ನಾನಕ್ಕೆ ಹೋಗಿದ್ದೀನಿ. ಹೋಗಿ ಬರೋಷ್ಟ್ರಲ್ಲಿ ಇಷ್ಟೆಲ್ಲ ಮಾಡ್ಕೊಂಡೈತೆ ನಮ್ಮ ಬೇಬಿ. ಬೆಳಗ್ಗೆ ನಾಳೆಗೆ ಸ್ನಾನ ಮಾಡಿಸ್ಬಿಟ್ಟಿರ್ತೀನಿ. ನಾನು ಆಮೇಲೆ ಸ್ನಾನ ಮಾಡೋದು. ಹತ್ತು ಒರೆಸ್ತೀನಿ ಎಲ್ಲ. ಇವಾಗ ಪೂಜೆ ಬೇರೆ ಮಾಡ್ಬೇಕು ನಾನು. ಇವಳಿಗೆ ಇವಳಿಗೆ ಬೇರೆ ಒರೆಸ್ಬೇಕು. ಯಾಕೆ ಹತ್ತು ಅಂತೀನಿ? ಹತ್ತು ಹತ್ತು ಏನು ಹಿಂಗೆ ಮಾಡ್ಕೊಂಡಿಯ? ಅವಳಿಗೆ ನಿಮ್ಮ ನಿಮಗೆ ಮುಖ ತೋರ್ಸಕ್ಕೆ ಇಷ್ಟ ಇಲ್ಲ. ಕೊಡಿಲಿ, ಕೈ ಕೊಡು. ನಿಂತ್ಕೈಲಿ, ಕಾಲು ಒರೆಸ್ತೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತಿನ ಬ್ಲಾಗ್ಸ್ ನಾನು ನಿಜ ಅನ್ಕೊಂಡಿರ್ಲಿಲ್ಲ, ಖುಷಿ ಖುಷಿಯಾಗಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ. ಬಟ್ ಇವಳು ನೋಡ್ರಿ ಹೆಂಗೆ ಮಾಡ್ಕೊಂಡವಳೆ. ಬನ್ನಿ, ಇವತ್ತಿನ ಈ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ನಾವು ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಏನೇನು ರೆಸಿಪಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇನ್ನೂ ಏನೂ ಪ್ಲ್ಯಾನ್ ಮಾಡಿಲ್ಲ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಫಸ್ಟ್ ಪೂಜೆ ಮಾಡೋಣ ಅಂತ. ಇವತ್ತು ವಾರ ನಮ್ಮ ಮನೆ ದೇವ್ರದ್ದು. ಸೊ ಹಾಗಾಗಿ ನೋಡಿ ನನ್ನ ಕೈಗೂ ಅಂಟಿಸಿದ್ದು ನೀಟಾಗಿ. ಹೊಟ್ಟೆ ಎಲ್ಲ ಉರಿತು, ಏನು ಮಾಡೋಕ್ಕಾಗಲ್ಲ. ಮನ್ ಮಾಡ್ಕೊಂಡಿರ್ತವೆ ಮಗು. ಇವಾಗ ದೇವ್ರ ಪೂಜಾ ಐಟಮ್ಸು ಮತ್ತು ಹೂವು ಎಲ್ಲ ನೀಟಾಗಿ ತೊಳೆದಿಡಿ. ಅಲ್ಲೇನು ಮಾಡ್ತಿದ್ದೆ? ಬಾ ಈ ಕಡೆ ಬೇಬಿ.
ಇದು
ಓ ಈ ಕಡೆ ಬಾ, ಪೂಜೆ ಮಾಡ್ತೀನಿ ಈ ಕಡೆ ಬಾ. ನೋಡಿ ಅದಿನ್ನೂ ನೀಟಾಗಿ ಹೋಗಿಲ್ಲ. ಆಮೇಲೆ ಲೆಮನ್ ತಗೊಂಡು ಉಜ್ಬೇಕು. ಈ ಕಡೆ ಬರ್ತೀನಿ, ಪೂಜೆ ಮಾಡ್ತೀನಿ. ಈ ಕಡೆ ಕುತ್ಕೋ ಬಾ. ಅವಳಿಗೆ ಫೇವ್ರೆಟ್ಟು. ಫ್ರೆಂಡ್ಸ್, ಈಗ ಎಲ್ಲ ಅಲಂಕಾರ ಮಾಡಿ ನಿಮಗೆ ಸಿಗ್ತೀನಿ. ಗಾಯ್ಸ್ ನೋಡಿ ಪೂಜೆ.
ಅಮ್ಮ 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 ಅಮ್ಮ
ಹಾಂ ಅದಾ ಅದು ಬೇಕಾ ನಿಮಗೆ? ಕೊಡ್ತೀನಿ ಇಡಿ, ಹಿಂಗೆ ಹಿಡ್ಕೊಂಡಿಲ್ಲಿ ಇಡಮ್ಮ, ನಾನು ಪೂಜೆ ಮಾಡ್ತೀನಿ. ಫ್ರೆಂಡ್ಸ್ ಎಲ್ಲ ರೆಡಿ ಆಯಿತು, ಇವಾಗ ಪೂಜೆ ಮಾಡಬೇಕಷ್ಟೆ. ಹಿಡ್ಕಂಗೆ ಕೈ ತೆಗಿ, ನೀಟಾಗಿ ಮಾಡು. ವಾ ಸೂಪರ್. ಗಂಟೆ ಚೆನ್ನಾಗಲ್ಲ ಅಷ್ಟೇ ಗುಂಡ ನೀನು ಪೂಜೆ ಮಾಡು. ಸೂಪರ್. ನಾನು ಇಕ್ತೀನಿ ಬಾಚಿನಿ, ಅದು
ಸುತ್ತೈತೆ.
ಸುಡುತ್ತೆ ಬಾ, ನಾನು ಇಕ್ತೀನಿ ಅದನ್ನ. ಫ್ರೆಂಡ್ಸ್ ಆಯಿತು, ಪೂಜೆ ಎಲ್ಲ ಆಯಿತು, ನೀಟಾಗಿ ಸಿಕ್ಕೆಲ್ಲ ಬಿಡಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್ ಇವಾಗ ಟಿಫನ್ ಮಾಡಬೇಕು. ಟಿಫನ್ಗೆ ನಾನು ಚಿತ್ರಾನ್ನ ಮಾಡಿದ್ದೀನಿ. ನಾನ್ ವೆಜ್ ಎಲ್ಲ ಮಧ್ಯಾಹ್ನ, ಯಾಕೆಂದರೆ ಇವತ್ತು ಪೂಜೆ ಎಲ್ಲ ಇತ್ತಲ್ಲ, ಸೊ ಹಾಗಾಗಿ ಇಲ್ಲ ಬೆಳಗ್ಗೆನೇ ತರಿಸಿ ಮಾಡ್ತಾಯಿದ್ದೆ. ಅದು ಹೊಡೆದಾಗ್ತಾ ಇದು
ಹ್ಮ್
ಬೆಳಗ್ಗೆನೇ ತರಿಸಿ ಮಾಡ್ತಾಯಿದ್ದೆ. ನಮ್ಮ ಹಸ್ಬೆಂಡ್ಗೆ ಆಫೀಸ್ಗೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ತರೋದು. ಇನ್ನೂ ಏನೂ ಪ್ಲ್ಯಾನ್ ಆಗಿಲ್ಲ, ಏನು ತರೋದು ಏನು ಮಾಡೋದು ಅಂತ. ನೀವೆಲ್ಲ ಏನು ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿ.
ಅಮ್ಮ ಕೂತ್ಕೊಳ್ಳು.
ಈಗ ನಮ್ಮ ಪಾಪುಗೆ ಚಿತ್ರಾನ್ನ ತಿನ್ನಿಸ್ಬೇಕು ಅಲ್ಲ ಚಿನ್ನಿ? ಹ್ಞೂ ಓಕೆ ಗೈಸ್, ನಾನು ಟಿಫನ್ ಆದಮೇಲೆ ನಿಮಗೆ ಸಿಗ್ತೀನಿ. ಓಕೆ ಸುಮ್ಮನಿರ್ತೀನಿ, ಯಾಕೆ ಕಾಣಿಸ್ತಿದ್ಯಾ? ಓ ಶಿಶ್ವರ ಬೇಡ. Hi friends, welcome back. So ನಾನು ಬೆಳಗ್ಗೆ ವಿಡಿಯೋ ಮಾಡ್ತಾ ಇದ್ದೆ, ಬಟ್ ಕಂಟಿನ್ಯೂ ಮಾಡಲೇ ಇಲ್ಲ. ಯಾ ಹ್ಞೂ ಆಯ್ ಆಯ್ ಮಾಡು. ಬೆಳಗ್ಗೆ ಅಮ್ಮ ಹೊಡೆದ್ಲ ನಿಂಗೆ, ಕಾಲು ತೋರ್ಸ, ನೀನು ಹಿಂಗೆ ಮಾಡ್ಕೊಂಡಿಯಲ್ಲ ಅದು ತೋರ್ಸಪ್ಪ. ಮಮ್ಮ ಹೊಡೆದ್ಲ ಬೆಳಗ್ಗೆ, ಥೂ ಪೋಲಿ.
ಕಾಸಲ್ಲ.
ತೋರ್ಸಲ್ಲ, ತೋರ್ಸು. ಆಯ್ ಮಾಡಿ ಎಲ್ರಿಗೂ. Hi friends. Friends ಇವತ್ತು ನಮ್ಮ ಮನೇಲಿ ಕಬಾಬು, ಚಾಪ್ಸು, ಬಿರಿಯಾನಿ, ಮಟನ್ ಸಾಂಬಾರ್,
ನಮ್ಮಲ್ಲಿ ಕಬಾಬು, ಸಾಸ್, ಬಿರಿಯಾನಿ, ಟಮಾಟ ಸಾಂಬಾರ್,
ಅನ್ನ ಎಲ್ಲ ಮಾಡಿದ್ದೀವಿ. ಬನ್ನಿ ಅನ್ನು.
ಅನ್ನ ಎಲ್ಲ ನಾನು ಮಾಡೀನಿ, ಬನ್ನಿ.
ಹ್ಞೂ, ಅವಳೇ ಮಾಡಿದ್ದು. ಫ್ರೆಂಡ್ಸ್, ಇವಾಗ ಟೈಮ್ ಮೂರು ಗಂಟೆ. ಬೆಳಗ್ಗೆ ವ್ಲಾಗ್ ಮಾಡ್ತಿದ್ದೆ.
ನಾನಲ್ಲ, ನೀನೆ.
ಹ್ಞೂ, ನಾನು ಮಾಡಿದ್ದೆ. ಹಿಂಗೆ ಹೇಳ್ತಾರೆ ನೋಡಿ, ನೀನೇ ಮಾಡಿದ್ದು, ನಾನು ತಾನೇ.
ಹ್ಞೂ, ನಾನೇ ಇಲ್ಲ. ಹ್ಞೂ.
ಫ್ರೆಂಡ್ಸ್, ಯಾ ಬೆಳಗ್ಗೆ ವ್ಲಾಗ್ ಮಾಡ್ತಿದ್ದೆ, ಬಟ್ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಬೆಳಗ್ಗೆ. ಆಮೇಲೆ ನಮ್ಮ ಹಸ್ಬೆಂಡ್ ಟಿಫನ್ ಬಂದರು, ಟಿಫನ್ ಮಾಡ್ಕೊಂಡೋಗಿ ಐಟಮ್ ತಂದು ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದೀನಿ.
ಅಮ್ಮ, ಜ್ಯೂಸ್ ಕುಡಿತಾಳೆ ಬೇಬಿ.
ಜ್ಯೂಸು ಎಲ್ಲ ತಂದಿದ್ದಾರೆ. ಯಾ ಈ ಸತಿ ಸ್ವಲ್ಪ ಯಾವಾಗಲೂ ಚಿಕನ್ ಸಾಂಬಾರಾಗಲಿ ಅಥವಾ ಮಟನ್ ಸಾಂಬಾರಾಗಲಿ ಇದೇ ಥರ ಇರುತ್ತೆ.
ಅಮ್ಮ, ನೀನೇ ತಿನ್ನಲ್ಲ ಕಾಯಿ.
ಎಲ್ಲ ನಾನೇ ತಿಂತೀನಂತೆ. ಬಟ್ ಈ ಸ್ವಲ್ಪ ಈ ಸತಿ ಸ್ವಲ್ಪ ಚೇಂಜ್ ಇರಲಿ.
ಅಮ್ಮ, ಸೋಸಲ್ಲ ಬಕ್ಕಂಡಿ.
ತೋರ್ಸಲ್ವಾ? ಕಳ್ಳ ಕಣ, ಕಳ್ಳ.
ಬರಲ್ಲ.
ಹ್ಞೂ, ಈ ಸತಿ ಸ್ವಲ್ಪ ಚೇಂಜ್ ಇರಲಿ, ಯಾವಾಗಲೂ ತಿನ್ನೋದನ್ನೇ ತಿಂತೀವಿ ಅಂತ ಸ್ವಲ್ಪ ಚೇಂಜ್ ಮಾಡಿದ್ದೀನಿ.
ನನ್ನ ಬಲ್ಲ.
ಬನ್ನಿ, ಏನೇನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗೈಸ್. ಈಗ ಮೂರು ಗಂಟೆ ಆಗಿದೆ, ಇನ್ನೂ ನಮ್ಮ ಹಸ್ಬೆಂಡ್ ಊಟಕ್ಕೆ ಮಾಡೋಕ್ಕೆ ಬಂದಿಲ್ಲ. ನಾನು ಕಾಯ್ತಾ ಇದ್ದೀನಿ.
ಬರ್ತೇನೆ ಮಮ್ಮ, ಬರ್ತೇನೆ.
ಹಾಂ, ಬರ್ತಾರೆ. ಅವರ ಅವ್ರಿಗಿನ್ನ ಪರ್ಮಿಷನ್ ಕೊಟ್ಟಿಲ್ಲ, ಸೊ ಹಾಗಾಗಿನ್ನ ಬಂದಿಲ್ಲ ಅವರು. ಈಗ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ತಿನ್ನಕ್ಕಾಗಿ, ಅವ್ರ ಜೊತೆನೇ ತಿನ್ನೋಣ ಅಂತ. ಬನ್ನಿ, ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಂ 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 ಯಾರು ಮಾಡಿದ್ದು?
ಕಬಾಬು, ಬಿರಿಯಾನಿ ಎಲ್ಲ ಮಾಡಿ. ಬಾಯ್. ನಾನು.
ನೀನಾ? ಸೋ ಸ್ವೀಟ್ ಬಂಗಾರಿ ನೀನು, ಸ್ವೀಟ್ ಪುಟಾಣಿ. ಫ್ರೆಂಡ್ಸ್, ಬನ್ನಿ ಇವಾಗ ನೋಡಿ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಕಬಾಬಲ್ಲಿ ಎಣ್ಣೆ ಕರ್ದಿರೋದು, ಯಾಕೆಂದರೆ ತಿನ್ಬೇಕಾದ್ರೆ ಇನ್ನೊಂದು ಸತಿ ಕರಿಯೋಣ ಅಂತ ಒಂದು ಸತಿ ಕರ್ದಿಟ್ಟಿದ್ದೀನಿ. ಎಸ್ ಗಾಯ್ಸ್, ಇದು ಬಂದು ಬಿರಿಯಾನಿ. ಈಗ ಓಪನ್ ಮಾಡಿದ್ದೀನಿ ಆಲ್ರೆಡಿ. ಎಸ್ ಗಾಯ್ಸ್, ಒಂದು ನಿಮಿಷ ಇರಿ. ಹ್ಞೂ ನೋಡಿ, ನಾನು ಬಂದಿಲ್ಲಿ ಯಾಕೋ ಬ್ಲರ್ ಆಗ್ತಾಯಿದೆ ಗಾಯ್ಸ್ ಕ್ಯಾಮ್ರಾ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ನನ್ನ ಬ್ಯಾಕ್ ಈಗ ಸರಿ, ನನ್ನ ಬ್ಯಾಕ್ ಕ್ಯಾಮ್ರಾ ಸ್ವಲ್ಪ ಬ್ಲರ್ ಆಗಿದೆ. ಫ್ರೆಂಡ್ಸ್, ಇದು ಬಂದು ಬಿರಿಯಾನಿ ತುಂಬ ಅಂದರೆ ತುಂಬ ಟೇಸ್ಟಾಗಿದೆ.
ಅಮ್ಮ,
ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿರೋದು.
ಅಮ್ಮ, ಬೆಂಕಿ ಸುದೈತೆ.
ಹ್ಞೂ ಯೂಟ್ಯೂಬಲ್ಲಿ ರೇಖಾ ಅಡುಗೆ ಚಾನಲ್ ಅಂತ ಬರುತ್ತಲ್ವ, ಸೊ ಅವ್ರು ನೋಡಿ ಮಾಡಿರೋದು.
ಅಮ್ಮ, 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 ಬೆಂಕಿ ಸುದೈತೆ.
ಏನಪ್ಪ, ಇನ್ನು ಪು ಬೆಳಿಗ್ಗೆ ಮಾಡಿದ ಪೂಜೆ ನಾನು ಈಗ ನೋಡಿ ಇನ್ನೂ ಉರಿತಾ ಇದೆ. ಇವಾಗ ಟೈಮ್ ಮೂರು ಆದರೂ ಉರಿತಾ ಇದೆ.
ನಾನು ಅದು ಬೆಂಕಿ ಸುಡುತ್ತೈತೆ, ಇಲ್ಲಿ ಬೆಂಕಿ ಸುಡುತ್ತೈತೆ.
ಫ್ರೆಂಡ್ಸ್, ಇಲ್ಲಿ ದೊಡ್ಡ ಪಾತ್ರೆಯಲ್ಲಿ ಒಂದು ನಿಮಿಷ ಸುಡ್ತಾ ಗಾಯ್ಸ್, ಇಲ್ಲಿ ನೋಡ್ಬೋದು ನೀವು ಏನಂತ ಗ್ರೀನ್ ಕಲರ್ ಇದೆ ಮಟನ್ ಸಾಂಬಾರು.
ಅಮ್ಮ, ಸೋತೈತೆ.
ಯಾಕೆ ಅಂದರೆ ಜಾಸ್ತಿ ಕೊತ್ತಂಬರಿ ಸೊಪ್ಪು ಮತ್ತು ಏನು
ಎಲ್ಲಿ ಅಮ್ಮ, ಎಲ್ಲಿ ಮಮ್ಮ?
ಪುದೀನ ಸೊಪ್ಪು ಆ್ಯಡ್ ಮಾಡಿದ್ದೀನಿ. ಹ್ಞೂ.
ಎಲ್ಲಿ?
ತಡಿ ತೋರಿಸ್ತೀನಿ ಫ್ರೆಂಡ್ಸ್. ಜಾಸ್ತಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿರೋದ್ರಿಂದ ಈ ರೀತಿ ಗ್ರೀನ್ ಬಂದಿದೆ. ನಾನು ಜಾಸ್ತಿ ಮೂಳೆ ಮೂಳೆ ಮಟನ್ ಟೈಪ್ಸು ಕೇಳಿ ಹಾಕಿಸ್ಕೊಂಬಂದಿದ್ದೀನಿ, ನಾನೇ ಹೋಗಿ ಹಾಕಿಸ್ಕೊಂಬಂದಿದ್ದಿದ್ದು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ಇಲ್ಲಿ ಇಲ್ಲೆಲ್ಲ ಕೊಬ್ಬಂಶ ಇದೆ. ಇದೆಲ್ಲ ನಂಗೆ ಇಷ್ಟ, ಚೆನ್ನಾಗಿರತ್ತೆ ತಿನ್ನೋಕ್ಕೆ. ಸೊ ಇದು ಬಂದು ಕುರಿ ಮಟನು. ನಂಗೆ ಮೇಕೆ ಮಟನ್ನು
ಎಲ್ಲಿ? ಅಮ್ಮ ತಿನ್ನಪ್ಪ.
ಸ್ವಲ್ಪ ಹೀಟ್ ಅಲ್ವಾ, ಕುರಿ ಮಟನ್ ಸ್ವಲ್ಪ ಕೋಲ್ಡ್ ಅಂತ ಇದನ್ನು ತಂದಿದ್ದೀನಿ ನೋಡಿ. ಇಲ್ಲಿ ಮೂಳೆನೇ ಇಲ್ಲ ಗಾಯ್ಸ್.
ಅಮ್ಮ, ಅಮ್ಮ, ಅಮ್ಮ ತಿನ್ನಪ್ಪ.
ಹಾಂ, ನನಗೆ ಮಟನಲ್ಲಿ ಮೂಳೆ ಮೂಳೆ ಇದ್ದರೆ ನಿಜ ಇಷ್ಟ ಆಗಲ್ಲ. ಸೊ ನೋಡಿ, ಇದು ಬಂದು ಮಟನ್ ಸಾಂಬಾರ್. ಆ್ಯಂಡ್ ಇಲ್ಲಿ ಬಂದು ನನಗೂ ಫೇವ್ರೇಟ್, ನಮ್ಮ ಬೇಬಿಗೂ ಫೇವ್ರೇಟ್, ನಮ್ಮ ಹಸ್ಬೆಂಡ್ಗೂ ಫೇವ್ರೇಟ್ ಕಬಾಬು. ತುಂಬ ಟೇಸ್ಟಾಗಿದೆ. ಇದಕ್ಕೆ ಸ್ವಲ್ಪ ಕಬಾಬ್ ಪುಡಿ ಮತ್ತು ಒಂದು ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಚಿರೋಟಿ ರವೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಗರಂ ಗರಂ ಬರಲಿ ಅಂತ ಮಿಕ್ಸ್ ಮಾಡಿ ಕರ್ದಿದ್ದಷ್ಟೇ. ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ಟ್ರೈ ಮಾಡಿ ಯಾರಿಗಾದರೂ ಬೇಕಿದ್ರೆ ನೆಕ್ಸ್ಟ್ ಕೇಳಿ ತೋರಿಸ್ತೀನಿ.
ಅಮ್ಮ, ಅಮ್ಮ, ಈ ಎಲ್ಲ
ಹಾಂ, ನೆಕ್ಸ್ಟ್ ಇಲ್ಲಿ ಬಂದು ಚಾಪ್ಸ್ ಇದೆ, ಇಲ್ಲಿ ಚಿಕನ್ ಚಾಪ್ಸು.
ಅಮ್ಮ, ಈ ಆಯ್ತಾ?
ಹ್ಞೂ ಇದು ಗೈಸ್ ಚಿಕನ್ ಚಾಪ್ಸು ತೋರಿಸ್ತೀನಿ ತಡೀರಿ.
ಇಲ್ಲ ಬೇಬಿ.
ಸ್ವಲ್ಪ ತಳ್ಳಗೆ ಮಾಡಿದ್ದೀನಿ, ಯಾಕೆಂದರೆ ನಾಳೆ ದೋಸೆಗೆ ನೆನೆ ಹಾಕಿದ್ದೀನಿ, ದೋಸೆಗೆ ಬರಲಿ ಅಂತ ಸ್ವಲ್ಪ ತಳ್ಳುಗೆ ಮಾಡಿದ್ದೀನಿ ಅಂತ ಅನ್ಬೋದು. ಬಟ್ ಜಾಸ್ತಿ ಏನು ತಳ್ಳಗಾಗಿಲ್ಲ. ಹೇಗಿದೆ ಅಂತೇಳಿ ನೋಡಿ. ಇವತ್ತು ನಮ್ಮ ಮನೇಲಿ ಯಾವಾಗಲೂ ಒಂದೇ ಥರ ಫುಡ್ ಇರ್ತಿತ್ತು, ಈ ಸತಿ ವೆರೈಟಿ ಮಾಡಿದ್ದೀನಿ ಅಂತಲೇ ಅನ್ಬೋದು. ಈಗ ಇಲ್ಲಿ ನೋಡಿ, ನಮ್ಮ ನೆಲ್ಲಿ ಯಾಕೋ ಸೋರ್ತಾ ಇದೆ, ಸೊ ಹಾಗಾಗಿ ಹಿಂಗೆ ಇಕ್ಕಿದ್ದೀನಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಪುಟಾಣಿ. ಹಾಯ್, ಏನು ಮಾಡ್ತಿದ್ಯಾ? ವೆಯ್ಟ್ ಮಾಡೋಕ್ಕಾಗಲ್ಲ, ನಾನಿವಾಗ ಊಟ ಮಾಡ್ತೀನಿ. ಮತ್ತು ಇಲ್ಲಿ ಸ್ವಲ್ಪ ರೈಸ್ ಇದು ರಾತ್ರಿಗೆ, ಬೆಳಗ್ಗೆ ಮಾಡಿದ್ದಿದ್ದು ರೈಸ್ ಇದೆ. ಈಗ ನಾನು ಊಟ ಮಾಡ್ತೀನಿ ಗಾಯ್ಸ್. ಈಗ ಊಟ ಮಾಡ್ತೀವಿ. ನಮ್ಮ ಹಸ್ಬೆಂಡ್ ಜೊತೆ ಕೂತ್ಕೊಂಡು ಊಟ ಮಾಡೋಣ ಅಂತ ನಾನಿದ್ರೆ ಅವರು ಬರಲ್ಲ. ಯಾಕಲ್ಲಿ ಮಲಗಿದ್ದೀರಾ? ಹೋಗಿ ಮೇಡಮ್, ಬನ್ನಿ ಮೇಡಮ್ ಊಟ ಮಾಡೋಣ ಬಾ, ತಿನ್ನಿಸ್ತೀನಿ. ಆಗಲೇ ತಿನ್ನಿಸು ಅಂತ ಕೇಳ್ದಲ್ಲ, ಅವಳಿಗೆ ನಾನೇ ತಿನ್ಸಿದ್ರೇ ಜಾಸ್ತಿ ಇಷ್ಟ ಆಗೋದು. ಬಾ ತಿನ್ನಿಸ್ತೀನಿ
ಹ್ಮ್, ಬರ್ತೇನೆ ಬರ್ತೆ ಬರ್ತೀನಿ.
ಬಾ. ಅಯ್ಯೋ ಕಳ್ಳ ಬಿಡು ನೀನು. ಏ ಪೋಲಿ ಕೆಳಗೆ ಕೂತ್ಕೊಳ್ಳಮ್ಮ, ಕೆಳಗೆ ಕೂತ್ಕೊಳ್ಳಮ್ಮ ಇಲ್ಲಿ. ಫ್ರೆಂಡ್ಸ್, ಚಾಪ್ಸ್ ಎಲ್ಲ ಏನೂ ಹಾಕೊಂಡಿಲ್ಲ ನಾನು, ಸದ್ಯಕ್ಕೆ ಇಷ್ಟೇ ತಿಂದರೆ ಸಾಕು. ಇಲ್ಲಿ ಕೂತ್ಕೊಬ.
ಫ್ರೆಂಡ್ಸ್, ನಿಮ್ಮ ಮನೇಲಿ ಯುಗಾದಿ ಹಬ್ಬದ ಹೊಸ್ತುಡ್ಕಿಗೆ ಏನೇನು ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ. ಇದೇ ಫಸ್ಟ್ ವರ್ಷ ನಾನು ಇಷ್ಟೊಂಥರ ಮಾಡಿರೋದು ಬಿರಿಯಾನಿ. ಸೋ ಯಮ್ಮಿ.
ಅಮ್ಮ ಚೆನ್ನಾಗಿದೆ.
ಕೇಳೋಣ ನಮ್ಮ ಪಾಪುಗೆ, ಕೇಳೋಣ ಟೇಸ್ಟು. ಚಿನ್ನಿ, ತಿನ್ಬಿಟ್ಟು ಟೇಸ್ಟ್ ಹೇಳು. ಸೂಪರಾ? ತಿಂದೇ ಇಲ್ಲ ಆಗಲೇ ಸೂಪರ್. ಹೆಂಗೈತಪ್ಪ? ಚೆನ್ನಾಯ್ತಾ? ಚಿಚಿ ತಿನ್ಸನಾ?
ಹ್ಞೂ. ಸಿಟಿ ಬರ ಸಿಟಿ ಬರ.
ಹ್ಞೂ, ಸ್ವಲ್ಪ ಇದು ಬೇಕಾ?
ಹ್ಞೂ.
ಇದು ನೋಡು.
ರೀ ಅಮ್ಮ ಚಿಂತ.
ಹೆಂಗೈತೆ? ಸೂಪರ. ಈ ಚಿಚಿನೂ ತಿಂದ್ಬಿಟ್ಟು ಹೇಳ್ಬೇಕು ಹೆಂಗೈತೆ ಅಂತ. ಇದು ಅವಳಿಗೆ ಫೇವ್ರೇಟ್ ಕಬಾಬು. ತಗೊಳ್ಳಿ, ತಿನ್ನಿ, ಇಟ್ಕೊಳ್ಳಿ, ಇಟ್ಕೊತೀನಿ. ನಾನು ಹೇಳ್ತೀನಿ ಗಾಯ್ಸ್, ಬಿರಿಯಾನಿಯಲ್ಲಿ ಚಿಕನ್ ಏನು ಸಿಕ್ಕರು ನಾನು ಸೈಡಿಗೆ ಎತ್ತಿಟ್ಬಿಡ್ತೀನಿ. ಸೈಡಿಗೆ ಎತ್ತಿಟ್ಟು
ಅದು ಕೊಂಡ.
ಇಲ್ಲೂ ಇದೆ, ನಾಲ್ಕು ಪೀಸ್ ಬಂದೈತೆ, ಇರೋದೇ ಇಷ್ಟು ರೈಸು. ಫ್ರೆಂಡ್ಸ್, ಈಗ ಊಟ ಮಾಡೋಣ. ನಮ್ಮ ಹಸ್ಬೆಂಡ್ ಬಂದಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ಚಿನ್ನಿ, ಅನ್ನ ತಿನ್ನಬೇಕು.
ಬಟ್ಟನೆ.
ಹ್ಞೂ, ನಾನ್ ವೆಜ್ ಅಂತ ಮಾಡಿಬಿಟ್ರೆ ಒಳಗೆ ಚಿಕನ್ನೇ ಇರಬೇಕು. ಬಿರಿಯಾನಿ ತುಂಬ ಟೇಸ್ಟಾಗಿ ಆಗಿದೆ, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಬಂದಿದೆ. ಫ್ರೆಂಡ್ಸ್, ಈಗ ಇಷ್ಟು.
ಪರನ್ ಸೂಪರನ್.
ಹ್ಞೂ, ಸೂಪರ್
ಸೂಪರನ್.
ಸೂಪರ್
ಸೂಪರ್ ನನಗೆ.
ಸೂಪರ್.
ಹಿಂಗಂದೆ.
ಫ್ರೆಂಡ್ಸ್, ಈಗ ಇಷ್ಟು ಮುಗಿಸಿ ಆಮೇಲೆ ಸಿಗ್ತೀನಿ. ಓಕೆ.
ಫ್ರೆಂಡ್ಸ್, ಒಂದೇ ಮೂಲೆ ಹಾಕ್ಬಿಟ್ಟು ಇದು ಅವಳು ತಿಂದಿರೋದು. ಚೆನ್ನಾಗೈತಾ, ಚೆನ್ನಾಗೈತಾ, ಚೆನ್ನಾಗೈತಾ?
ಏ ಹೇಳು, ಬಿರಿಯಾನಿ ಹೆಂಗಿತ್ತು? ಬಿರಿಯಾನಿ, ಕಬಾಬು, ಚಾಪ್ಸು ಮೂರಲ್ಲಿ ಯಾವ್ದು ಟೇಸ್ಟ್ ಸೂಪರಾಗಿರೋದು?
ಎಲ್ಲವೂ ಚೆನ್ನಾಗೈತೆ.
ಎಲ್ಲವೂ ಚೆನ್ನಾಯ್ತಾ? Thank you. ಎಲ್ಲ ಮಾಡಿದ್ದು ನನ್ನ ಬಂಗಾರಿ. ಇನ್ನು ಮಟನ್ ಸಾಂಬಾರು ಟೇಸ್ಟ್ ನೋಡಿಲ್ಲ ಅಲ್ಲ? ಇದೇ ಫಸ್ಟ್ ವರ್ಷ ಅಲ್ವಾ ನಾವು ಇಷ್ಟೊಂದು ವೆರೈಟಿ ಮಾಡಿರೋದು ಬೇಬಿ? ಕಬಾಬು, ಬಿರಿಯಾನಿ. ಹೋಗ.